ಅಯ್ಯೋ, ನಿಮ್ಮ ಯಜಮಾನ್ರಾದ್ರೂ ಯಾರಾದರೂ ಬಂದ ತಕ್ಷಣ ರೂಮಲ್ಲಿ ಅದನ್ನು ಹೋಗಿ ಸುಮ್ಮನೆ ಕುಂತ್ಕೊಂತಾರೆ ಫೋನ್ ಹಿಡ್ಕೊಂಡು. ನಮ್ಮ ಯಜಮಾನ್ರು ಹಂಗಲ್ಲ, ಮುಂದೆನೆ ಬಂದು ಕುತ್ಕೊಂಡ್ಬಿಡ್ತಾರೆ. ಹಾಂ, ಏ ಕಾಪಿ ಕೊಡೆ, ಹಾಲು ಕೊಡೆ, ಏ ಬಿಸ್ಕೆಟ್ ತೊಗೊಂಬಂದು ಕೊಡೆ, ಅಲ್ಲಿ ಚೋಚೋ ಕೊಡೆ, ಅದು ಕೊಡೆ, ಇದು ಕೊಡೆ ಅಂತ ಬರ್ತಾರೆ. ಏನೈತಿ ಏನಿಲ್ಲ ಅಂತ ಬಂದು ಕೇಳಲ್ಲ ಕಣ್ರಿ ಅಡುಗೆ ಮನೇಲಿ. ಕಾಫಿ ಪುಡಿದ್ರೆ ಟೀ ಪುಡಿರಲ್ಲ, ಟೀ ಪುಡಿದ್ರೆ ಕಾಫಿ ಪುಡಿರಲ್ಲ. ಅದು ಅವ್ರಿಗೆ ಹೆಂಗೆ ಗೊತ್ತಾಗಬೇಕು? ಅವರೊಟ್ಟಿಗೆ ಎಲ್ಲಾರದ್ರೂ ಒಳ್ಳೇದಾಗಬೇಕು. ಆಮೇಲೆ ಅವ್ರು ನಮ್ಮನ್ನು ಬೈಕೊಂಡು ಹೋಗ್ಬೇಕು. ಅಯ್ಯೋ, ಅವಳ ಗಂಡ ಭಾಳ ಒಳ್ಳೆ ಮನುಷ್ಯ ಕಣೇ, ಅವಳಿದ್ದಾಳಲ್ಲ ಅವನ ಹೆಂಡ್ತಿ, ಅಯ್ಯೋ ಅಯ್ಯೋ ಕೂಡ ಕೈಯೇ ಬರಲ್ಲ ಅಂತ ಕಂಜೂಸ್ ಅವಳು ಅಂತ ಬೈಕೊಂಡು ಹೋಗ್ತಾರೆ ನಮ್ಮನ್ನು. ಇವ್ರನ್ನ ಹೊಗಳ್ಕೊಂಡು ಹೋಗ್ತಾರೆ, ನಮ್ಮನ್ನು ಬೈಕೊಂಡು ಹೋಗ್ತಾರೆ.
ಸುಮ್ಮನೆ ಹಂಗಿರು ಕಿಟಕಿನ.
ನನ್ನ ಜೊತೆ ಓದ್ದೇರೆಲ್ಲ ಡಾಕ್ಟ್ರು ಇಂಜಿನಿಯರ್ಗಳು ಆಗಿದ್ದಾರೆ. ನಾನು ಆಗಿದ್ದೀನಿ ವರ್ಕ್ ಫ್ರಮ್ ಹೋಮ್. ಪಾತ್ರೆ ತೊಳಿ, ನೆಲ ಗುಡ್ಸು, ಅಡ್ಗೆ ಮಾಡು. ಇವಳೊಬ್ಳು ಯಾವಾಗ ನುಂಗ್ತಾನೆ ಇರ್ತಾಳೆ. ಹೋಗೆ, ನನ್ನ ಕೈಲಿ ಅಡ್ಗೆ ಮಾಡಕ್ಕಾಗಲ್ಲ, ಹೋಗ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ, ಹೋಗಿಸ್ಕೊಂಬರ ಹೋಗಿ.
ಏ ಹೋಗಮ್ಮ, ಯಾರು ಹೋಗ್ತಾರೆ ಇವಾಗ? ನೀನೇ ಹೋಗಿ ಇಸ್ಕೊಂಬರೋಗು.
ನಿಮ್ಮ ಅಪ್ಪ ಬರ್ಲಿರೆ ನಿನಗೈತೆ ಗಾಚಾರ ಬಿಡಿಸ್ತೀನಿ. ಏನ್ ಹೇಳಿದ್ ಒಂದ್ ಮಾತು ಕೇಳಲ್ಲ ನೀನು.
ಏ ಹೋಗಮ್ಮ, ಬರ್ಲಿ ಇರು ಅಪ್ಪ, ನಾನು ಹೇಳ್ತೀನಿ. ನೀನ್ ಪಾತ್ರೆ ತೊಳೆದು ಹಾಕಿದ್ರೆ ಹೋಗಿ ನೀನೇ ಇಸ್ಕೊಂಬ, ನಾನು ಹೋಗಲ್ಲ.
ಹೋಗಲ್ವೇನೆ? ಎತ್ತು ಹೊತ್ತು ಸಾಕಿರೋದಕ್ಕೆ ಒಳ್ಳೆ ಪ್ರತಿಫಲನೆ ಸಿಗುತ್ತೆ ನಿಮ್ಮಿಂದವ. ಇಂಥ ಮಾತುಗಳೆಲ್ಲ ಕೇಳ್ಬೇಕು ನಾನು. ನಮ್ ಕರ್ಮ.
ಯಪ್ಪ, ನೀನ್ ಗೋಳಾಡ್ಬೇಡ ತಾಯಿ, ಇರು ಹೋಗ್ತೀನಿ, ಈಸ್ಕೊಂಡ್ ಬರ್ತೀನಿ.
ಇರು ಇರು ಒಂದ್ ನಿಮಿಷ. ಹೋಗ್, ಈ ತಪ್ಲಿಲ್ ಹಾಕ್ಸ್ಕೊಂಬಂದ್ಬಿಡು, ಎಲ್ಲರಿಗೂ ಆಗುತ್ತೆ. ಅಡ್ಗೆ ಮಾಡೋದಾರ ಕಟ್ಕೊತಿ. ಇಷ್ಟೊಂದು ಪಾತ್ರೆ ಹಿಡ್ಕೊಂಡು ಸುಮ್ಮನೆ ಕೂತಿದ್ಯಲ್ಲ ಸಾನ, ಎದ್ದೋಗಮ್ಮ ಪಾತ್ರೆ ತೊಳಿ.
ಯಾಕೋ ಸ್ವಲ್ಪ ಆರಾಮಿಲ್ಲ ಅತ್ತೆ ಮೈಗೆ.
ಆರಾಮಿಲ್ಲ ಅಂದ್ರೆ ಏನಾಗ್ತೈತಮ್ಮ? ತಲೆ ಸುತ್ತುತ್ತಾ ಇರ್ಬೇಕಲ್ಲ ನಿನಗೆ?
ಹ್ಮ್.
ಓ, ಸುಸ್ತಾಗ್ತಾ ಇರ್ಬೇಕಲ್ವಾ? ಬಾಯಲ್ಲೆಲ್ಲ ಒಂಥರ ನೀರ್ ಬರ್ತಾ ಇದೆ ಅಲ್ಲ?
ಹ್ಞೂ ಅತ್ತೆ.
ಓ, ಹೊಟ್ಟೆ ಎಲ್ಲ ಕಿವುಚ ಥರ ಆಗ್ತಾ ಇದೆ ಅಲ್ಲ, ಒಂಥರ ಸಂಕಟ ಆಗ್ತಿದೆ ಅಲ್ಲ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ಥರ ಆಗ್ತೈತೆ ಅಲ್ವೇನಮ್ಮ?
ಹ್ಞೂ ಅತ್ತೆ, ನನ್ಗೆ ಆಗ್ತಿರೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ?
ಯಾಕೆಂದ್ರೆ ನಾನು ಮದುವೆ ಮಾಡ್ಕೊಂಬ ಸ್ಟಾರ್ಟಿಂಗಲ್ಲಿ ನನಗೂ ಹಿಂಗೇ ಆಗ್ತಾ ಇತ್ತು. ಎದ್ದೋಗು, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ.